ಕೆಎಸ್ಆರ್ಟಿಸಿ ಸಾರಿಗೆ ನೌಕರರ ಮುಷ್ಕರ ಆರಂಭವಾಗಿದೆ. ರಾಜ್ಯಾದ್ಯಂತ ಬಸ್ಗಳ ಸೇವೆಯಲ್ಲಿ ವ್ಯತ್ಯಯವಾಗಿದೆ. ಕೆಲ ಕಡೆ ಬಸ್ಗಳ ಸಂಚಾರವಿದ್ರೆ ಮತ್ತೆ ಕೆಲ ಕಡೆ ಡಿಪೋದಿಂದ ಬಸ್ಗಳು ಹೊರಟೇ ಇಲ್ಲ. ಬೆಳಗಾವಿ, ಚಿತ್ರದುರ್ಗ, ಹೊಸದುರ್ಗ ಸೇರಿದಂತೆ ಹಲವು ಕಡೆ ಬಸ್ ಸಂಚಾರ ಸಂಪೂರ್ಣವಾಗಿ ಸ್ಥಗಿತವಾಗಿದೆ. ಸಾರಿಗೆ ನೌಕರರ ಮುಷ್ಕರದ ಪರಿಣಾಮ ರಾಜ್ಯಾದ್ಯಂತ ಬಸ್ಸುಗಳ ಸೇವೆ ವ್ಯತ್ಯಯವಾಗಿ ಹಲವಾರು ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ.
ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಸಂಬಂಧಪಟ್ಟು ಸುಮಾರು 9 ವಿಭಾಗಗಳಿದೆ, 6 ಜಿಲ್ಲೆಗಳು ಬರ್ತದೆ. ಇವುಗಳಲ್ಲಿ ಇವತ್ತು ಬೆಳಗ್ಗೆಯಿಂದ ಆಪರೇಷನ್ಸ್ ಡೀಟೇಲ್ಸು ಗಂಟೆಗೆ ಒಂದ್ಸರಿ ತಗೊಳ್ತಾ ಇದ್ದೀವಿ. ನಮಗೆ 6 ಗಂಟೆಗೆಯಿಂದ ಸ್ಟಾರ್ಟ್ ಆಗುತ್ತೆ. 6 ಗಂಟೆಗೆ, 8 ಗಂಟೆಗೆ, ಮತ್ತೆ ನೈಟ್ ಔಟ್ ಆಗಿರೋದು, ವಾಪಸ್ ಬರೋದು, ಮತ್ತೆ ಹೋಗೋದು, ಆ ಥರ ಬೇರೆ ಬೇರೆ bar type schedules, AB schedules, night out schedules ಅಂತ ವಿವಿಧ ಅನುಸೂಚಿಗಳಿದೆ. ಸೊ ಮ್ಯಾಕ್ಸಿಮಮ್ ಆಪರೇಷನ್ಸ್ ಅನ್ನು ಮಾಡೋಕ್ಕೆ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳನ್ನು ಕೇಂದ್ರ ಬಸ್ ನಿಲ್ದಾಣಕ್ಕೆ ಮತ್ತೆ ಘಟಕಗಳಿಗೆ ಎಲ್ಲರಿಗೂ ನಿಯೋಜಿಸಿದ್ದೀವಿ. ಸೊ ಮ್ಯಾಕ್ಸಿಮಮ್ ಅವರನ್ನು ಮನವರಿಕೆ ಮಾಡಿ ಬನ್ನಿ ಅಂತ ಹೇಳಿ ಈಗ ಆಪರೇಷನ್ ಮಾಡಿಸ್ತಾ ಇದ್ದೀವಿ. ಎಕ್ಸಾಕ್ಟ್ ಆಪರೇಷನ್ಸ್ ಎಲ್ಲೆಲ್ಲಿ ಎಷ್ಟೆಷ್ಟಾಗಿದೆ ಇನ್ನೂ ಒಂದು ತಾಸು ಆಗುತ್ತೆ, ನಮಗೆ ಗೊತ್ತಾಗುತ್ತೆ. ಯಾಕಂದ್ರೆ 6 o'clock start ಆಗಿದೆ, ಈಗ just it's 8:45. Will be giving I think by 9:30 around. PRTS ಚಾಲನಾ ಸಿಬ್ಬಂದಿಗಳು ಬಂದಿಲ್ಲ, ನಾವು ಅವ್ರಿಗೂ ತಿಳಿಸ್ತಾ ಇದ್ದೀವಿ ಬರಲೇಬೇಕು ಅಂತ. ಪಾಸ್ ಆಪರೇಟರ್ಸ್ ಬಂದಿದ್ದಾರೆ, ಸೊ ಅವರು ಬಂದ್ರೆ ಅದನ್ನು ಸ್ಟಾರ್ಟ್ ಮಾಡ್ತೀವಿ. ನಾವು ನಿನ್ನೆನೂ ಅವ್ರಿಗೆಲ್ಲ ತಿಳಿಸಿದೀವಿ, ಕಾರ್ಮಿಕ ಮುಖಂಡರುಗಳಿಗೆ ಮತ್ತೆ ಸಂಘಟನೆಗಳಿಗೆ ಮತ್ತೆ ನಮ್ಮ ಸಿಬ್ಬಂದಿಗಳಿಗೆ ಕೂಡ. ಇವತ್ತು ಹೈಕೋರ್ಟ್ ಅಲ್ಲಿ ಹಿಯರಿಂಗ್ ಇದೆ ಮತ್ತೆ ಸ್ಟೇ ಕೊಟ್ಟಿದ್ದಾರೆ ಇವತ್ತಿನ ತನಕ. ಸೊ ಯಾವುದೇ ಕಾರಣಕ್ಕೂ ತಾವು ಮುಷ್ಕರದಲ್ಲಿ ಭಾಗವಹಿಸಬೇಡ ಅಂತ ನಾವು ಬಹಳ ಸ್ಪಷ್ಟವಾಗಿ ಹೇಳಿದೀವಿ. ಅಂಡ್ ಅದ್ರ ಜೊತೆಗೆ ಕಾರ್ಮಿಕ ಕಮಿಷನರು ಇದ್ದಾರೆ, ಅವ್ರ ಮುಂದೆನೂ ಕೂಡ ಇನ್ನೂ ಮಾತುಕತೆ ನಡೀತಾ ಇದೆ. ನಿನ್ನೆ CM ಅಧ್ಯಕ್ಷತೆಯಲ್ಲೂ ಮಾತುಕತೆ ಆಗ್ತಾ ಇದೆ. ಸೊ ನೆಗೋಸಿಯೇಷನ್ಸ್ ಇರುವಾಗ ಸ್ಟ್ರೈಕ್ ಹೋಗೋದು ಸರಿ ಇಲ್ಲ, ಮತ್ತೆ ಯಾರು ಭಾಗವಹಿಸಬೇಡ ಅಂತ ನಾವು ನಿನ್ನೆನೂ ತಿಳಿಸಿದ್ವಿ, ಈಗಲೂ ತಿಳಿಸ್ತಾ ಇದೀವಿ.
4 ನಿಗಮಗಳಲ್ಲಿ ಸುಮಾರು 1700 ಎಲೆಕ್ಟ್ರಿಕ್ ಬಸ್ಗಳು ಸೇವೆ ನೀಡುತ್ತಿವೆ. ಅದರಲ್ಲಿ ಬಿಎಂಟಿಸಿ ಒಂದರಲ್ಲೇ 1500 ಎಲೆಕ್ಟ್ರಿಕ್ ಬಸ್ಗಳು ಸಂಚರಿಸುತ್ತಿವೆ. ಆ ಬಸ್ಗಳಲ್ಲಿ ಖಾಸಗಿ ಚಾಲಕರನ್ನ ನಿಯೋಜಿಸಲಾಗಿದೆ. ಆ ಚಾಲಕರು ಸಾರಿಗೆ ನೌಕರರ ಮುಷ್ಕರದಲ್ಲಿ ಪಾಲ್ಗೊಳ್ಳುತ್ತಿಲ್ಲ. ಸಾರಿಗೆ ನೌಕರರು ಮುಷ್ಕರದಲ್ಲಿ ಪಾಲ್ಗೊಳ್ಳದಂತೆ ಈಗಾಗಲೇ ಎಸ್ಮಾ ಜಾರಿಗೊಳಿಸಲಾಗಿದೆ. ಅದರ ಜೊತೆ ರಜೆಯಲ್ಲಿರುವ ನೌಕರರಿಗೆ ರಜೆ ರದ್ದುಗೊಳಿಸಿ ಕರ್ತವ್ಯಕ್ಕೆ ಹಾಜರಾಗುವಂತೆಯೂ ಸೂಚಿಸಲಾಗಿದೆ. ಆದ್ರೂ ಸಹ ನೌಕರರು ಸರ್ಕಾರದ ಬೆದರಿಕೆ ಅಸ್ತ್ರಕ್ಕೆ ಮಣೆ ಹಾಕಿಲ್ಲ. ಕರ್ತವ್ಯಕ್ಕೆ ಹಾಜರಾಗದೆ ಹೋರಾಟಕ್ಕೆ ಮುಂದಾಗಿದ್ದಾರೆ.
ಆಟೋಗಳಿಗೆ ಹೋಗೋಕೆ ಏನು ಹಣವಿಲ್ಲದೆ ಸದ್ಯ ಈಗ ಬಸ್ಗಳು ಬಿಡ್ಬೋದು ಅನ್ನುವಂಥ ರೀತಿ.
ಹೋಗೋದಿಲ್ಲ ನಿಮ್ ಕಡೆ.
ಲೌಕರ್.